Thank you Shivanna.
ರಾಜ್ಯ ಸರ್ಕಾರವು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ, ಅದನ್ನು ಅಳೆಯಲು ಮಿಷಿನ್ ನನ್ನ ಹತ್ರ ಇಲ್ಲ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದ್ದಾರೆ.
మల్లి చేస్తాను ఎంపీ ఎంపీ సాహెబ్లు వస్తున్నారు, మళ్ళీ చేస్తాను.
ಪಟ್ಟಣದ ಹೊರವಲಯದಲ್ಲಿ ಆಪ್ತರು ಹಾಗೂ ಬಿಜೆಪಿ ಪಕ್ಷದ ಮುಖಂಡ ಶಿವಾರೆಡ್ಡಿ ಪೆಟ್ರೋಲ್ ಬಂಕ್ಗೆ ಮಂಗಳವಾರ ಭೇಟಿ ನೀಡಿದ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಂಸದರು, ಎಚ್ಎಂಪಿವಿ ವೈರಸ್ ಬಗ್ಗೆ ಅನಾಗತ್ಯ ಆತಂಕ ಬೇಡ, ಆದರೆ
మళ్ళీ చేస్తానుండు, ఎంపీ సాహెబ్లు వస్తున్నారు.
ಟೈಮಲ್ಲೇ ಇದ್ದ ಇದ್ದೆ ನಾನು
ಮುನ್ನೆಚ್ಚರಿಕೆ ಕ್ರಮಗಳನ್ನು ಅಗತ್ಯವಾಗಿ ಪಾಲಿಸಬೇಕು ಎಂದು ಹೇಳಿದ್ದಾರೆ. ಅಧಿಕಾರಿ ಗುತ್ತಿಗೆದಾರರಿಂದ ಲಂಚ, ಯಾವುದೇ ಇಲಾಖೆಯಿಂದ ಅಧಿಕಾರಿಗಳು ಒಂದೆಡೆಯಿಂದ ಮತ್ತೊಂದೆಡೆ ವರ್ಗಾವಣೆ ಬಯಸಿದ್ರೆ ಪ್ರಮೋಷನ್ ಬೇಕಾದರೆ ಹಣ ಕೊಡಬೇಕು.
ದುರಸ್ತಿಗೆ
ಹಾಗೆಯೇ ಗುತ್ತಿಗೆದಾರರಿಗೆ ಕೋಟ್ಯಾಂತರ ಹಣ ಹಾಗೇ ಬಾಕಿ ಇದ್ದು ಒಂದು ವರ್ಷ ಎರಡು ವರ್ಷಗಳ ನಂತರ ಬಿಲ್ ಮಾಡ್ತಾರೆ.
ದುರಸ್ತಿಗೆ ಹೇಳಿ. ಹಾಂ,
ಆ ಬಿಲ್ ಮಾಡುವುದಕ್ಕೂ ಹಣ ಕೊಡಬೇಕು. ಇಂತಹ ವಿಷಯದಲ್ಲಿ ಮುಖ್ಯಮಂತ್ರಿ ಅವರು ಕ್ರಮಕ್ಕೆ ಮುಂದಾಗಬೇಕು ಎಂದು ಆಗ್ರಹಿಸಿದ್ದಾರೆ.
ರೆಡಿ
ಈ ಭಾಗದ ಜನತೆಗೆ ಕೃಷ್ಣಾ ನದಿ ನೀರನ್ನ ಹರಿಸಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕು.
ಹಾಂ, ಇಶ್ಯೂ లేక ఉంటే ఓకే. ఇష్యూ ఉంటే
ಅಷ್ಟೇ ಅಲ್ಲದೆ ಈ ಬಗ್ಗೆ ನಾನು ಎರಡು ಬಾರಿ ಈಗಾಗಲೇ ಪತ್ರವನ್ನ ಬರೆದಿದ್ದು, ರಾಜ್ಯ ಸರ್ಕಾರ ಬದ್ಧತೆ ತೋರಿದರೆ ಕೃಷ್ಣಾ ನದಿ ನೀರು ತರುವುದು ಸುಲಭವಾಗುತ್ತದೆ ಎಂದರು.
ఓకే. Thank you Shivanna.
ಈ ಸಂದರ್ಭದಲ್ಲಿ ಮುಖಂಡರಾದ ಬಾಬು ರೆಡ್ಡಿ, ಜೆಪಿ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ಸೋಮಶೇಖರ ರೆಡ್ಡಿ, ಮಲ್ಲಿಕಾರ್ಜುನ, ಸುನಿಲ್ ರೆಡ್ಡಿ, ಗಣೇಶ್ ರೆಡ್ಡಿ, ಚೆನ್ನಪೂಜಪ್ಪ ಹಾಗೂ ಸಾರ್ವಜನಿಕರು ಇದ್ದರು.
Vivek,
ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಅಧಿಕೃತವಾಗಿ ಅದೇ ಚೆಂಡೂರಿನಲ್ಲಿ ಇದಿತ್ತಲ್ಲ ಒಂದು ಕಾಮಗಾರಿ, ಆದಿ ಅಂತೇಳಿ ಪ್ರಧಾನಮಂತ್ರಿಗಳ ಆದಿ ಯೋಜನೆ ಅಂದರೆ ಪರಿಶಿಷ್ಟ ವರ್ಗದ ಬುಡಕಟ್ಟಿನ ಬಡವರು ಎಲ್ಲಿ ಯಾವ ಗ್ರಾಮದಲ್ಲಿ ಶೇಕಡ ಐವತ್ತಕ್ಕಿಂತ ಆ ಜನಸಂಖ್ಯೆ ಐವತ್ತಕ್ಕಿಂತ ಹೆಚ್ಚಿರ್ತಾರೆ ಅಂಥ ಗ್ರಾಮಗಳಲ್ಲಿ ಸಮಗ್ರ ಅಭಿವೃದ್ಧಿಯನ್ನು ಮಾಡಬೇಕು ಅಂತ. ಸುಮಾರು ಮೊದಲನೇ ಹಂತದಲ್ಲಿ ಈಗ ಇಪ್ಪತ್ತು ಲಕ್ಷಕ್ಕೂ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಆ ಗ್ರಾಮಕ್ಕೆ ಶಾಲೆ ಕಾಂಪೌಂಡು, ಬಡಾವಣೆಯಲ್ಲಿ ಆ ಬಡ ಜನರ ಎಲ್ಲಿ ವಾಸ ಮಾಡ್ತಾರೆ ಆ ಒಂದು ಬಡಾವಣೆಯ ಚರಂಡಿ ವ್ಯವಸ್ಥೆ, ರಸ್ತೆ, ಹೀಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಯೋಜನೆ. ಈಗ ಮತ್ತೆ ಈ ವರ್ಷ ಕೂಡ ಅದೇ ಸ್ಕೀಮ್ನಲ್ಲಿ ಅದೇ ಗ್ರಾಮಗಳಿಗೆ ಸಂಪೂರ್ಣವಾಗಿ ಸಮಗ್ರವಾಗಿ ಅದನ್ನು ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಮತ್ತೆ ಹಣ ಕೊಟ್ಟಿದ್ವಿ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೆಂಟು ಗ್ರಾಮಗಳಿಗೆ ಕೊಟ್ಟಿದ್ವಿ. ಈ ವರ್ಷ ಕೂಡ ಈ ಗ್ರಾಮದಲ್ಲಿ ಮತ್ತೆ ಕೆಲಸ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ಭೇಟಿಯನ್ನು ಕೊಟ್ಟಿದ್ದೆ.
ಸರ್, ಇದು ಎಚ್ ಎಮ್ ಪಿ ವಿ ಅಂತ ಹೇಳ್ಬಿಟ್ಟು ವೈರಸ್ ಬಗ್ಗೆ ವ್ಯಾಪಕವಾಗಿ ಹರಡ್ತಾ ಇದೆ. ಸರ್ಕಾರ ಯಾವ ರೀತಿ ಕ್ರಮ ತಗೊಳ್ತಾ ಇದೆ?
ಕೇಂದ್ರ ಸರ್ಕಾರ ಈಗಾಗಲೇ ಮಾರ್ಗಸೂಚಿಯನ್ನು ಕೊಟ್ಟಿದೆ. ಎಚ್ ಎಂ ಪಿ ವಿ ವೈರಾಣು ಬಗ್ಗೆ ಅನಗತ್ಯವಾದಂಥ ಗೊಂದಲನೂ ಬೇಕಿಲ್ಲ ಮತ್ತು ಆತಂಕ ಪಡುವಂಥದ್ದು ಅಲ್ಲ. ಈಗಾಗಲೇ ಇದರ ಬಗ್ಗೆ ಮಾಹಿತಿ ಇದೆ, ವೈದ್ಯರ ಹತ್ರನೂ ಮಾಹಿತಿ ಇದೆ, ಇಲ್ಲಿದ್ದಂಥ ಒಂದು ವೈರಾಣುನೇ ಅದು.
ಆದರೂ ಕೂಡ ಮುನ್ನೆಚ್ಚರಿಕೆಗಳನ್ನು ಇವತ್ತು ಸಣ್ಣ ವಯಸ್ಸಿನವರು, ಹಿರಿಯ ವಯಸ್ಸಿನವರು, ವಯೋವೃದ್ಧರು ಮತ್ತು ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಕೆಲವು ಕಾಯಿಲೆಗಳಿಗೆ ತುತ್ತಾಗಿರ್ತಕ್ಕಂಥವರು, ಇವರೆಲ್ಲರೂ ಕೂಡ ಮತ್ತಷ್ಟು ಮುನ್ನೆಚ್ಚರಿಕೆ ಗ ಮುಂಜಾಗ್ರತೆಗಳನ್ನು ಅವರು ವಹಿಸ್ಕೋಬೇಕಾಗ್ತದೆ.
ಹ್ಞೂ ಸರ್, ರಾಜ್ಯ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಅಂತೇಳ್ಬಿಟ್ಟು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ನನಗೆ ಎಷ್ಟು ಪರ್ಸೆಂಟು ಅಂತ ಗೊತ್ತಿಲ್ಲ, ಆದರೆ ಈ ಸರ್ಕಾರ ಮಾತ್ರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ. ನಾನು ಅದನ್ನು ಮೆಜರ್ ಮಾಡೋ ಮೆಷಿನ್ ಇಲ್ಲ ನನ್ನ ಹತ್ರ. ಆದರೆ ಯಾವ ಇಲಾಖೆಯಲ್ಲಿ ನೋಡಿ, ಒಂದು ಅಧಿಕಾರಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾನ್ಸ್ಫರ್ಗೆ ಹಣ ಬೇಕು, ಪ್ರಮೋಷನ್ಗೆ ಹಣ ಬೇಕು, ಎಲ್ಲದಕ್ಕೂ ಇಂಥದ್ರಲ್ಲಿ ಇಲ್ಲ ಅನ್ನಂಗಿಲ್ಲ. ಇನ್ನು ಕಾಂಟ್ರಾಕ್ಟರ್ಸ್ದು ಅವ್ರ ಕಷ್ಟನ ಹೇಳಿ ತೀರಕ್ಕಾಗಲ್ಲ. ಸರ್ಕಾರ ಸರ್ಕಾರದ ಕೆಳಗಡೆ ಆಮೇಲೆ ಆ ಬಿಲ್ಸು ಒಂದು ವರ್ಷ ಎರಡು ವರ್ಷ ಆದಮೇಲೆ ಬಿಲ್ಸ್ ಕೊಡೋದು. ಆ ಒಂದೂವರೆ ವರ್ಷ ಎರಡು ವರ್ಷ ಆದಮೇಲೆ ಬಿಲ್ ಕೊಡೋದಕ್ಕೆ ಕೂಡ ಪರ್ಸೆಂಟೇಜ್. ಇದಂತೂ ಭಾಳ ಕ್ರೈಮ್, ಇದು ಮಹಾಪಾಪ ಇದು. ಅವರೇನೋ ಸಾಲ ಮಾಡಿ ಬಂದು ಗುತ್ತಿಗೆದಾರ ಏನೋ ಕೆಲಸ ಮಾಡಿರ್ತಾರೆ, ಏನೋ ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ಲಾಭಕ್ಕೋಸ್ಕರ ಅವ್ರ ಅವ್ರ ಹೊಟ್ಟೆಪಾಡಿಗೆ ಅವ್ರ ಜೀವನ ನಡೆಸೋದಕ್ಕೆ ಅವರೊಂದು ವೃತ್ತಿಯಾಗಿ ಮಾಡ್ತಾರೆ. ಅದರಲ್ಲಿ ಕೂಡ ನೀವು ಬಿಲ್ ಕೊಡೋದ್ರಲ್ಲಿ ಹಣ ಬೇಕು ಅಂತಂದರೆ ಇದು ನಿಜವಾಗಿಯೂ ಕೂಡ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ತಗೋಬೇಕು. ಯಾವ್ಯಾವ ಇಲಾಖೆಗಳಲ್ಲಿ ಈ ರೀತಿಯಲ್ಲಿ ನಡೀತಾ ಇದೆ ಇದ್ರ ಬಗ್ಗೆ ಅವ್ರು ಕ್ರಮ ತಗೋಬೇಕು ಅಂತೇಳಿ ನಾನು ಆಗ್ರಹಪೂರ್ವಕವಾಗಿ ಅವರಿಗೆ ಮನವಿಯನ್ನು ಮಾಡ್ತೇನೆ.
ಸರ್, ಕೃಷ್ಣಾ ನದಿ ನೀರು ಇಲ್ಲಿಗೆ ಹರಿಸ್ತೀನಿ ಅಂತ ಹೇಳ್ಬಿಟ್ಟು ಚುನಾವಣೆ ಮುಂದೆ ನೀವು ಹೇಳಿದ್ರಿ.
ಕೃಷ್ಣಾ ನದಿಯ ನೀರು ನಾವು ಈ ಭಾಗದ ಜಿಲ್ಲೆಗಳಿಗೆ ತರಲಿಕ್ಕೆ ಸಾಧ್ಯ ಇದೆ. ಗಡಿ ಭಾಗಕ್ಕೆ ಬಂದಿರೋದ್ರಿಂದ ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಕೂಡ ಇದರ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ತಗೋಬೇಕು. ಇವಾಗ ಆಂಧ್ರ ಮೂಲದಿಂದ ನಾವು ಇಲ್ಲಿ ಐದರಿಂದ ಹತ್ತು ಟಿ ಎಮ್ ಸಿ ನೀರನ್ನು ನಾವು ತಂದರೆ ಅವರಿಗೆ ನಾವು ಪರ್ಯಾಯವಾಗಿ ಬೇರೆ ಕಡೆಯಿಂದ, ಉದಾಹರಣೆಗೆ ನಾರಾಯಣಪುರ ಡ್ಯಾಮ್ನಿಂದ ನಾವು ಅವರಿಗೆ ಕೊಡಬೇಕಾಗ್ತದೆ. ಯಾರಿಗೂ ಉಚಿತವಾಗಿ ಕೊಡಲ್ವಲ್ಲ.
ಹ್ಞೂ
ಹಾಗಾಗಿ ಅದರ ಕಡೆ ನಮ್ಮ ರಾಜ್ಯ ಸರ್ಕಾರ ಸ್ವಲ್ಪ ಗಮನ ಹರಿಸ್ಬೇಕು. ನಾನು ಎರಡು ಮೂರು ಸಲ ಪತ್ರ ಬರೆದಿದ್ದೀನಿ ಮುಖ್ಯಮಂತ್ರಿಗಳಿಗೆ. ಅವರು ಸಮಯ ಕೊಟ್ಟಾಗ ನಾನು ಅವ್ರನ್ನ ಭೇಟಿಯಾಗಿ ಇದರ ಬಗ್ಗೆ ಪ್ರಸ್ತಾವನೆಯನ್ನು ಕೊಡ್ತೇನೆ.
ಸರ್, ರೈಲ್ವೆ ಯೋಜನೆ ಎಲ್ಲಿಗೆ ಅಂತವರೆಗೂ ಬಂದಿದೆ?
ಹ್ಞೂ ಯಾವ
ಇದು Chikkaballapur.
ಸರಿ.